ನೋಡಿ ಫ್ರೆಂಡ್ಸ್, ಇವತ್ತು ಊಟ ಏನು ಗೊತ್ತಾ? ನೋಡಿ, ಇವತ್ತು ಊಟ ಮಾಜಾ, ಫೋನ್ ಚಿನ್ನು, ಮಾಜಾ ಒಂದು ಗ್ಲಾಸು, ಮೊಟ್ಟೆ ಪಪ್ಸು, ಆಮೇಲೆ ಡೋನಟ್ಟು, ಆಮೇಲೆ ಆಲೂ ಬನ್ನು, ಅದ್ರ ಜೊತೆಗೆ ಹೂಕೋಸು, ಎಲೆಕೋಸು ಪಲ್ಯ, ಸೊಪ್ಪಿನ ಪಲ್ಯ. ಎಷ್ಟು ಊಟ ಇವತ್ತು. ಮಾಜಾ ಬದಲು ಸ್ಲೈಸ್ ತರಬೇಕಿತ್ತು. ನನಗೆ ಸ್ಲೈಸ್ ಅಂದರೆ ಸಖತ್ ಇಷ್ಟ. ನನ್ನ ತಲೆ ಖಾಲಿ ಐತಿ, ಬಾ ಇಲ್ಲಿ ಮೇಲ್ಗಡೆ. ತಲೆ ಖಾಲಿ ಐತಲ್ಲ, ತಲೆ ಮೇಲೆ ಇಕ್ಕು. <laughs> ನೋಡಿ ಫ್ರೆಂಡ್ಸ್, ಮೊಟ್ಟೆ ಪಪ್ಸು ಎಲ್ಲಾರು ತಿಂತಾ ಇದೀವಿ. ಇವಳು ಆಮೇಲೆ ತಿಂತಾಳಂತ, ಹಾಲು ಬಂದು ತಿಂದ್ಲು. ಅದಕ್ಕೆ ಆಮೇಲೆ ತಿಂತಾಳಂತೆ. ಅದಕ್ಕೆ ಮೊಟ್ಟೆ ಪಪ್ಸ್ ಎಲ್ಲಿ ಇಕ್ಲಿ ಅಂತ ಎಲ್ಲ ಒಂತಾವ ಇಕ್ಬಿಟ್ಟು ಹೋದ್ರಾಯ್ತು. ಯಾಕೆ ಹಿಂಗಂದೆ?
ನನಗೆ ಮಾತ್ರ ಡೋನಟ್ ಇಲ್ಲ, ಅವ್ರಿಗೆ ಮಾತ್ರ.
ನೀನ್ ಸ್ವೀಟ್ ತಿನ್ನಲ್ಲ ಅಂತ ಬೋಲ್ಡ್ ಹಾಕೊಂಡಿದ್ಯಲ್ಲ ಹಣೆ ಮೇಲೆ.
ಅದೇನು ಸ್ವೀಟ್ ಅಲ್ಲ.
ಸ್ವೀಟ್ ಕೊಟ್ಟಿದ್ದೀನಲ್ಲ, ಡೋನಟ್ ಕೊಟ್ಟಿದ್ದೀನಲ್ಲ, ಡೋನಟ್ಟು.
ಅವಳಿಗೆ ಮೂರು.
ನೋಡಿ, ಇದು ಡೋನಟ್.
ಹೇಳಿರೋದು ನಾನು, ಕೊಡ್ಸಿರೋದಮ್ಮ.
ಬಿಸಿ ಬಿಸಿ ಡೋನಟ್ ತಿನ್ನಕ್ ಚೆನ್ನಾಗಿರುತ್ತೆ. ಅವಳು ಡೋನಟ್ ಕೇಳ್ದು, ನಾನು ಆಲೂ ಬನ್ ಕೇಳಿದೆ, ಅಪ್ಪ ಮೊಟ್ಟೆ ಪಪ್ಸ್ ಕೇಳ್ತು, ನೀನೇನು ಕೇಳ್ದೆ?
ನಾನು ಯಾವಾಗಲೂ ಕೇಳೋದೇ ಒಂದೇ.
ಏನು?
40 ರೂಪಾಯಿ ಚಿಪ್ಸ್.
ಕೇಳಲಿಲ್ಲ, ತರ್ಲಿಲ್ಲ ಅಷ್ಟೇ. ಡೋನಟ್ ಮೇಲೆ ಚಾಕ್ಲೇಟ್ ಹಾಕಿರ್ತಾರಲ್ಲ, ಅದು ತಿನ್ನೋವಾಗ ನೋಡ್ಬೇಕು, ಫುಲ್ ಅಲ್ಲೇ ಕಪ್ಪಗಾಗಿರುತ್ತೆ. ಬಿಸಿ ಬಿಸಿ ತಿಂದ್ರೆ ಸಖತ್ತೈತೆ. ನಾನು ತರವಾಗೆ ಬಿಸಿ ಮಾಡಿಸ್ಕೊಂಬತ್ತೀನಿ ನೋಡಿ.
ಒಂದಕ್ಕಾಗೋದಿಲ್ಲ.
ಏನಾಯ್ತು?
ಅವನಿಗೆ ಹಿ ಅನ್ನಕ್ಕಾಗಲ್ಲ.
ಏನಾಯ್ತು? ಅವಳು ನಂಗೆ ನೋಡ್ತಾ ಇದ್ಯಾ? ಏನು ಮಾಡೋಕ್ಕಲ್ಲ ಫ್ರೆಂಡ್ಸ್, ತಿನ್ನೋವಾಗ ಹಂಗೆ ಬಾಯೆಲ್ಲ ಆಮೇಲೆ ಸರಿ.
ಈ ಅನ್ನ ಹಂಗೆ ಈ ಅನ್ನ ಹಂಗೆ ಸೆಲ್ಫಿ ತೆಕ್ಕ.
ಇನ್ನೊಂದು ವಿಡಿಯೋ ಮಾಡು.
ಬಟ್ ಬಿಸಿ ಬಿಸಿ ತಿನ್ನಕ್ಕೆ ಡೋನಟ್ ಸಖತ್. ಡೋನಟ್ಟು, ಆಮೇಲೆ ಮಾಜಾ. ಮಾಜಾ ಚೆನ್ನಾಗಿಲ್ಲ, ಸ್ಲೈಸ್ ತರ್ಬೇಕು, ಅದೇ ಚೆನ್ನಾಗಿರುತ್ತೆ. ಆಮೇಲೆ ಮೊಟ್ಟೆ ಪಪ್ಸು. ಹಾಲು ಬಂದು ಮೊದಲೇ ತಿಂದ್ಬಿಟ್ಟೆ ಫ್ರೆಂಡ್ಸ್, ಬಿಸಿ ಬಿಸಿ ಇತ್ತಲ್ಲ, ಮೊದಲೇ ತಿಂದ್ಬಿಟ್ಟೆ. ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಅಂತ ಹೇಳಿ. ನನಗೆ ಮೊಟ್ಟೆ ಪಪ್ಸಲ್ಲಿ ಮೊಟ್ಟೆ ಇಷ್ಟ ಅಲ್ವಾ ಚಿಂಟ? ನನ್ನ ಫೇವ್ರೆಟ್ ಮೊಟ್ಟೆ.
ಎಲ್ಲ ಝೂಮು ಫೋಟೋ ತೆಗೆಯೋದೆಲ್ಲ ಮಾಡ್ತಾರೆ.
ಹೌದಾ?
ಹ್ಞೂ.
ನಾವು ತಿಂತಿರೋದು ಮಾತ್ರ ತೆಗಿತಿರೋದು.
ಆಮೇಲೆ ಎಡಿಟ್ ಮಾಡುವಾಗ ಬೈಲೇಬೇಕು ಉಷ್ಣ ಬಾಟ.
ಹೌದು, ಬೈತೀನಿ.
ಬೈಸ್.
ಯಾವ್ದಾದ್ರು ವೇಸ್ಟ್ ತೆಗ್ದಿರ?
ಹಾಂ, ಬೈಸ್ಕೊಳೋದು ನಾನು, ನನಗೆ ಏನು ತೊಂದರೆ ಇಲ್ಲ.
ಬೈಸ್ಕೊಳ್ಳೋದು ಅವಳು, ನಿಂದೇನು ಮಧ್ಯದಾಗ?
ಹಾಂ, ಬೈಸ್ಕೊಳಕ್ಕೂ ಪುಣ್ಯ ಇರಬೇಕು.
<laughs> ಖುಷಿಯಿಂದ ತಿನ್ನು, ಈ ಅಂತ ಅಂದ್ಬಿಟ್ಕೊಂಡು ಎಲ್ಲದಕ್ಕೂ ಮೆಕ ಮ್ಯಾಕಿಕೊಂಡಿರ್ತಾನೆ ಚಿಂಟು. ಜಾಸ್ತಿ ಆಯ್ತು.
ಅದು ನಾನೇನು ಮಾಡಲಿ?
ಚಿಂಟು, ನಾಲ್ಕು ಕಣ್ಣಾಗಿದೆಯಾ ಯಾಕೆ? ಕೊತ್ತಂಬರಿ ಸೊಪ್ಪು ಎತ್ತಿಕ್ಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಟೈಮ್ ಬಂದು 8:30 ಆಯಿತು. ಇವಾಗ ಅಡುಗೆ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಇಂಥ ತನಕ ಆರಾಮಾಗಿ ಕುತ್ಕೊಂಡು ಫೋನ್ ನೋಡಿಕೊಂಡು.
ನನಗಿಲ್ಲಿ ಬೆಳಕು ಬಿಡಕ್ಕಾಗ್ತಿಲ್ಲ ಅಂತ ನಾನು.
ನೀನು ಓದು.
ಬೆಳಕು ಜಾಸ್ತಿ ಆಯ್ತು.
ಸೊಪ್ಪು ತಗೊಂಡು ಬಂದಿದ್ದೆ, ಪಾಲಕ್ ಸೊಪ್ಪುನು ಸಬ್ಬಕ್ಕಿ ಸೊಪ್ಪು. ಅದನ್ನ ಇವಾಗ ಪಲ್ಯ ಮಾಡ್ಲಾ ಸಾರು ಮಾಡ್ಲಾ ಗೊತ್ತಿಲ್ಲ. ಟೊಮೊಟೊ ಎಲ್ಲ ಖಾಲಿಯಾಗಿತ್ತು. ಟೊಮೊಟೊ, ಈರುಳ್ಳಿ, ಆಮೇಲೆ ಬಾಳೆಹಣ್ಣು, ಸೊಪ್ಪು ಎಲ್ಲ ತಗೊಂಡು ಬಂದೆ. ಕೊತ್ತಂಬರಿ ಸೊಪ್ಪೆಲ್ಲ ಇರಲಿಲ್ಲ. ಇವಾಗ ಅಡುಗೆ ಮಾಡಕ್ಕೆ ಬಂದಿದ್ದೀನಿ. ಬೆಳಗ್ಗೆದು ಸ್ವಲ್ಪ ಸಾಂಬಾರಿದೆ. ಬೆಳಗ್ಗೆ ಮೈಸೂರು ಬೇಳೆ ಸಾಂಬಾರು ಮಾಡಿದ್ದೆ, ಅದು ಸ್ವಲ್ಪ ಇದೆ.
ಅದಕ್ಕೆ ಇವಾಗ ಏನಾದರೂ ಮಾಡಬೇಕು, ಸೊಪ್ಪು ಪಲ್ಯ ಮಾಡೋಣ ಅಂತ ಇದ್ದೀನಿ ನೋಡಿ. ಹಾಲ್ ಪಾತ್ರೆ ಎಲ್ಲ ತೊಳೆಯೋದ್ರಾಗೈತಾ? ಸಿಂಕಲ್ ಒಂದೇ ಇರೋದು, ಇನ್ನೊಂದೇನಾಯ್ತು? ಅಲ್ಲಿ ಫ್ರಿಜ್ ಅಲ್ಲಿ ಐತಲ್ಲ ಹಿಂದೆಗಡೆ, ತಾಂಬ ಇಲ್ಲಿ. ಮೊಸರು ಹೆಪ್ಪಾಕ್ಬೇಕು ಫ್ರೆಂಡ್ಸ್. ಹಾಲು ಕಾಯಿಸಿ ಇಟ್ಟಿದ್ದೀವಿ. ನನ್ನ ಮಗ ಸೊಪ್ಪು ತೊಳ್ಕೊಂಬರಕ್ಕೆ ಹೋಗಿದ್ದಾನೆ. ಸೊಪ್ಪು ತೊಳ್ಕೊಂಡು ಬಂದಮೇಲೆ ಏನು ಅಡುಗೆ ಮಾಡೋದು, ಸೊಪ್ಪು ಸಾರು ಮಾಡ್ಲಾ ಸೊಪ್ಪು ಪಲ್ಯ ಮಾಡ್ಲಾ ಗೊತ್ತಿಲ್ಲ. ಸ್ವಲ್ಪ ಹೆಸರು ಕಾಳಿದೆ ನೆನೆಸಿರೋದು, ಇದನ್ನು ಹಾಕಿ ಅದು ಹಾಕಿ ಆದರೂ ಮಾಡಬೇಕು. ಹಾಂ.
ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಮೊಸರು ಚೆನ್ನಾಗಿ ಬರುತ್ತೆ. ಏನು? ಎಷ್ಟು ಸತಿ ತೊಳೆದೆ?
ಮೂರು ಸತಿ.
ನಾನು ಎರಡು ಸತಿ ಹೇಳ್ದೆ, ನೀನು ಒಂದ್ಸತಿ ಎಕ್ಸ್ಟ್ರಾ ನೀನಾಗ ನೀನೇ ಸ್ವಂತ ತಗೊಂಡು ತೊಳೆದ್ಬಿಟ್ಟ.
ಕೆಳಗಡೆ ಮಣ್ಣು ಸ್ವಲ್ಪ ಸ್ವಲ್ಪ ಇತ್ತು ಅಷ್ಟೇ. ನೋಡಿ, ಚೆನ್ನಾಗಿ ಪಳಪಳ ಅಂತ ಐತೆ.
ಪಳಪಳ ಅಂತ ತೊಳೆದಿದ್ಯಾ? ಹೋಗು.
ಅಮ್ಮ,
ಪಳ ಪಳ ಅಂತ ತೊಳ್ದವನಂತೆ.
ಹಪ್ಪಳ.
ಹಪ್ಳ ಹಾಕಲ್ಲ, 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 ಹಪ್ಳ ಹಾಕಲ್ಲ.
ಅಪ್ಪ ಹೇಳಿದ್ ಮಾಡ್ತೀಯ ತಾನೆ?
ಹೌದು.
ನಿನ್ನೆ ಏನ್ ಹೇಳ್ತು ಅಪ್ಪ?
ನಿನ್ನೆ ಏನ್ ಹೇಳ್ತಾವ ನಾನು ಮಾಡಲ್ಲ ಅದನ್ನು.
ಯಾಕೆ?
ಯಾಕೆಂದ್ರೆ ನನ್ನ ಇಷ್ಟ ಅದು. ಅಂದ್ರೆ ಏನು? ಈ ಟಿಫನ್ ಓಪನ್ ಮಾಡು. ಆ ಕಡೆ ಹೋಗು.
ಯಾಕೆ ಚೆನ್ನಾಗಿಲ್ಲ? ಯಾಕಮ್ಮ? ಟಿಫನ್ ಓಪನ್ ಮಾಡು, ಅಲ್ಲೇ ಓಪನ್ ಮಾಡು.
ಬೇಡ, ಇಲ್ಲಿ ಮಾಡಬೇಡ, ಅಲ್ಲೇ ಮಾಡು.
ಕೇಸರಿ ಬಾತ್.
ಕೇಸರಿ ಭಾತ.
ಬೇಳೆ. ಅದು ನೋಯ್ಬೇಡ ಅಮ್ಮ.
ನೀನು ಹೋಗಾಚೆ.
ಮಡಿಕ.
ನನ್ಗೆ ಹೇಳ್ಕೊಡ್ತಾನೆ ಅಡಿಗೆ ಹೆಂಗ್ ಮಾಡೋದು ಅಂತ. ನಾನು ಹೆಂಗ್ ಮಾಡ್ತೀರಾ ಹಂಗ್ ತಿನ್ಬೇಕಲ್ವಾ ಫ್ರೆಂಡ್ಸ್?
ಅಮ್ಮ, ನಾನು ಇದು ಹಂಗೆ ಎತ್ಕೊಂಡ.
ಯಾವ್ದದು? ಹಾ.
ಅವತ್ತೇ ಬೈದೆ ಅಮ್ಮ ನೀನು, ಏನು ಮುಟ್ಬೇಡ, ನಾನು ತಿಂದಿನ, ನಾನು ತಿಂದಿಲ್ಲ ಅಂತ.
ನಾನು ಇದು ತಿಂದಿಲ್ಲ ಅಮ್ಮ.
ಚಿಂಟು, ನಂದು ಆಪಲ್ ಕೇಕ್ ಎಲ್ಲೇ?
ಆಪಲ್ ಕೇಕ್.
ಆಮೇಲೆ ಇದೂನು ಅಷ್ಟೇ.
ತಿಂಡಿ ತರದಷ್ಟೇ, ತಿನ್ನೋದೇ ಮರ್ತೋತೈತೆ.
ಇದು ಇದು.
ಅದು ತಗೋ.
ಆಪಲ್ ಕೇಕ್.
ಅದ್ರಲ್ಲಿ ಇನ್ನೇನೈತೆ?
ವಡೆ ನಿಂದಷ್ಟೇ.
ನಂದದು.
ಬ್ಯಾಡಪ್ಪ, ಏನೋ ಅಷ್ಟು.
ಏನಮ್ಮ ಕೆಂಪಗಾಗೈತೆ ಆಪಲ್ ಕೇಕ್. ನಿಂದೊಂದೇ ಅಮ್ಮ ವಡೆ ಇರೋದು.
ಆಪಲ್ ಕೇಕ್ ಅವತ್ತು ತಂದಿದ್ದು, ಫ್ರಿಜ್ಜಲ್ಲಿ ಇಟ್ಟೈತೆ.
ಕವರ್ ಬಿಸಾಕ್ಲ? ಇದೊಂದೇ ತಾನೇ ಈಚೆ ಇಟ್ಟು ಬಿಡ್ತೀನಿ. ಬೇಕಾದ್ರೆ ಹಾಕಿ.
ಈಗ ಸೊಪ್ಪು ಸಾರು ಮಾಡ್ದ, ಸೊಪ್ಪು ಪಲ್ಯ ಮಾಡ. ಪಲ್ಯ ಮಾಡಿದ್ರೆ ಇಷ್ಟೇ ಆಗೋದು, ಸಾರು ಮಾಡಿದ್ರೆ ಇಷ್ಟ ಆಗೋದು.
ಹಾ, ಸಾರು ಮಾಡಮ್ಮ, ತುಪ್ಪ ಹಾಕೊಂಡ್ ತಿನ್ಬೋದು.
ಬೇಡ, ಪಲ್ಯ ಮಾಡಮ್ಮ.
ಅವಾಗ ಅಪ್ಪಂಗೂ ಅಷ್ಟೇ ಆಗೋದು, ಅಪ್ಪನ್ಗೆ ಅಷ್ಟೇ ಆಗೋದು.
ಅಮ್ಮ, ಸಪ್ಪೆ ಮಾಡೋ, ಪಲ್ಯನೇ ಮಾಡಮ್ಮ.
ಅನ್ನ ಎದ್ರಲ್ಲಿ ತಿನ್ನೋದು?
ಅನ್ನ ಅದು ನೋಡ್ಕೊಳೋದು ನಿನ್ನ ನಿನ್ನ
ಐಡಿಯಾ ಕೊಡ್ತೀನಮ್ಮ. ಅನ್ನ ಇನ್ನೊಂದ್ ಮಾಡ್ಬೇಕು, ಅವಾಗ ನಿಮ್ಗೆ ಕಷ್ಟ ಆಗೋದು. ಒಂದೇ ಸತಿ ಸಾರು ಮಾಡ್ಬಿಡಮ್ಮ, ತುಪ್ಪ ಹಾಕೊಂಡ್ ತಿನ್ನೋಣ. ದೀಪಾವಳಿ ಅಂದ
ಪಲ್ಯ ಆದ್ರೆ ಸ್ವಲ್ಪನೇ ಆಗೋದು, ಒಂದೇ ಕಟ್ಟು ಸೊಪ್ಪು ತಂದಿರೋದು.
ಅಪ್ಪ ಪಲ್ಯ ತಿನ್ನೋಕೆ ಇಷ್ಟಪಡ್ತಿದ್ದಮ್ಮ.
ದೀಪಾವಳಿ ಅಂದ ತುಪ್ಪ ಹಾಕೊಂಡ್ ತಿನ್ನೋಣ, ಸಖತ್ತಾಗಿರ್ತೈತೆ.
ಇಲ್ಲ ಅಮ್ಮ, ಅಪ್ಪಂಗೆ ಇಷ್ಟ ಪಲ್ಯ ಕಂಡ್ರೆ.
ಪಲ್ಯನೂ ಮಾಡಲ್ಲ, ಸಾರು ಮಾಡಲ್ಲ, ಸೊಪ್ಪೆತ್ ಫ್ರಿಜ್ಗೆ ಇಕ್ತೀನಿ.
ಆ, ಇಕ್ಕಮ್ಮ, ಅದಿನ್ನ ಒಳ್ಳೇದು.
ನೀನು ಎಷ್ಟು ನಾನು
ನಡೆಯೋದು ಇವಾಗ ಸೊಪ್ಪು.
ಒಬ್ರೊಬ್ರು ಒಂದೊಂದು ಹೇಳಿ ಕಿತ್ಲಾಡ್ತಾರೆ. ಸೊಪ್ಪು ಪಲ್ಯ ಮಾಡು, ಸಾರು ಮಾಡು. ತಂದಿರೋದು ಒಂದು ಕಟ್ಟು ಸೊಪ್ಪು.
ಹೇಳಮ್ಮ, ಯಾವ್ದು ಮಾಡ್ತೀಯ?
ನಾನೇ ಸ್ವಂತ ಮಾಡ್ತೀನಿ, ಹೋಗು.
ಎರಡು ಮಾಡಮ್ಮ ನೀನು, ಸಪ್ಪಲ್ಲೇ ಸಾರು ಮಾಡಮ್ಮ.
ಎಷ್ಟು ಸತಿ ತೊಳೆದೆ ಚಿನ್ನು? ಅವಾಗೆ ಮೂರು ಒಂದೇ, ಇವಾಗ ವೇ ಅಂತ ಇದೆಯಾ?
ಮೂರು ಸತಿ. ಎರಡನೇ ಸತಿ ಯಾಕಮ್ಮ ಕೇಳೋದು?
ಆಮೇಲೆ ನೀನು ಫಸ್ಟ್ ಸುಳ್ಳು ಹೇಳಿರ್ತೀಯಲ್ಲ, ಎರಡನೇ ಸತಿ ನಿಜ ಹೇಳ್ಬಿಡ್ತೀಯ ಅಂತ.
ಹ್ಮ್.
ಹೋಗು ಇವಾಗ ಇತ್ತಂಬ ಈರುಳ್ಳಿ ಒಂದ್ ನಾಲ್ಕು, ಬೇಗ ಚಪ್ಪ ಟಪ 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 ಅಂತ.
ಎಲ್ಲಿಂದ?
ಇವಾಗ ಅಳು ಬರುತ್ತೆ ನನಗೆ. ಈ ಅಳುಗೆ ಯಾರ ಕಾರಣ? ಅವ್ರ ಮೇಲೊಂದು ಕೇಸ್ ಹಾಕ್ಬೇಕು.
ಹೌದಮ್ಮ, ನಾನೇ ಲಾಯರು. ಯಾಕೋ ನಿಮ್ಮ ಅಪ್ಪ ಬರ್ಲಿ ಇವತ್ತು.
ಹೇಳ್ತೀವಿ ಅಮ್ಮಂಗೆ ಅಳ್ತಿದ್ಯಾ? ಪಾಪ ಅಮ್ಮ ಎಷ್ಟಂತ ಅಳ್ತೈತೆ.
ಪರೀಕ್ಷೆ ನಾಳೆ, ಇದನ್ ಬರೆಯಲ್ಲ. ಅಪ್ಪಾ, ಈರುಳ್ಳಿ ಸವಾಸನೇ ಸಾಕು.
ಟೊಮೆಟೊ ಎಷ್ಟಮ್ಮ?
ಏನಕ್ಕೆ ಟೊಮೊಟೊ?
ಸೊಪ್ಪು ಸಾರು ಮಾಡೋಕ್ಕೆ. ಎಷ್ಟಮ್ಮ? ಇದನ್ ಮಾತ್ರ ಹೇಳಲ್ಲ, ಆಮೇಲೆ ಕೇಳ್ತೀಯ.
ನಾನ್ ಕೇಳ್ದಾಗ ತಂದ್ಕೊಡು ನೀನು. ನಾನ್ ಕೇಳಕ್ ಮುಂಚೆನೆ ನೀನ್ ಕೇಳ್ಬೇಡ, ನಾನ್ ಕೇಳ್ಬೇಕು. ಅಯ್ಯೋ.
ಏನಮ್ಮ?
ಅಳು ಬರ್ತಿದೆ ನನಗೆ.
ಯಾವತ್ತೂ ಈ ತರ ಮಾತಾಡಿಲ್ಲ ಈರುಳ್ಳಿ ಕುಯ್ಯುವಾಗ.
ಏ ಹೋಗ, ಚಿಕ್ಕ ಮುಚ್ಕೊಂಡು.
ಇವಾಗ.
ಸಾಕು ಅಜಯ್, ಎತ್ತಿಕ್ಕು. ಈ ಟಿಫನ್ ಒಳಗಡೆ ಹಾಕು.
ಅದನ್ನು ಹಾಕ. ಇದು ನಿಪ್ಪಟ್ಟು.
ನೀರು ಒರೆಸ್ಬಿಟ್ಟು ಹಾಕು.
ನಿಪ್ಪಟ್ಟು.
ನಿಪ್ಪಟ್ಟು ಸಾಂಬಾರ್ ಇಲ್ಲಿ ತಿನ್ಬೇಕು ನಾನು. ಓಕೆ ಫ್ರೆಂಡ್ಸ್, ನಾನು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ, ಆಮೇಲೆ ನಿಮ್ಗೆ ತೋರಿಸ್ತೀನಿ.